ಲೆಕ್ಕ.
ಲೇ ಚಕ್ರತೀರ್ಥ, ನಿನ್ನ ಸಾವಿಂಬ ಅರಮನೆ ಬಾಗಿಲ ತೆರೆದಂತೆ ಕಾಣುತ್ತದೆ ಮಗನೇ. ಅದಕ್ಕೆ ಅದಕ್ಕೆ ಈ ರೀತಿ ನಾಟಕ ಆಡ್ತಿರುವೆ. ನನ್ನ ಅಣ್ಣನನ್ನ ಕೊಲೆ ಮಾಡಿರುವ ನೀನು ಇಂದು ನನ್ನ ಪ್ರೇಷಿಯ ಚೀಲದ ಮೇಲೆ ಕಂಡಾಕಿರುವೆಯಾ? ಹಿಂದೆ ನಿನಗೆ ಪರಲೋಕ ದಾರಿ ತೋರಿಸಿದೆ. ನಿಲ್ಲದೆ ಮಗನೇ.
ಈಗ ನಾನಿಲ್ಲಿ ನಿಂತ್ಕೊಂಡರೆ ನನ್ನ ಕೆಲಸ ಕೆಟ್ಟು ಹೋಗುತ್ತದೆ. ಮೊದಲು ನಾನು ಇಲ್ಲಿಂದ ಪಾರಾಗಬೇಕು. ಲೇ ಕಿರುಬ, ನಿಮ್ಮ ಅಣ್ಣನ ಜಾಗಕ್ಕೆ ನಿನ್ನನ್ನು ಕಳಿಸಲು ನಾನು ರೂಪಿಸುವೆ ಪ್ರೇಮದ ಒಳ ಸಂಚು. ಆ ಮೋಸದ ಸಂಚಲ್ಲಿ ನೀನು ಬಲಿಯಾಗಲೇಬೇಕಾ. ಅಲ್ಲಿಯವರೆಗೂ ನೆಮ್ಮದಿಯಿಂದ ಉಸಿರಾಡು ಮಗನ.
ಹೋಗಲೇ ಅವಿವೇಕಿ, ಹೋಗು. ನೀನ್ ಎಷ್ಟೇ ಒಳಸಂಚು ನಡೆಸಿದರ ಈ ಕಲಿಯುಗದ ಕಲಿಪಾರ್ಥನನ್ನ ಸಾವಿನ ದೊಡೆಗೆ ತಳ್ಳುವುದು ಅದೆಂದೂ ಅಸಾಧ್ಯ ತೀರ್ಥ.
ದಿಲೀಪ್, ನೀವು ಒಂದು ಕ್ಷಣ ಲೇಟಾಗಿ ಬಂದಿದ್ದರು ಇಂದು ನನ್ನ ಬಾಳೆ ಹಾಳಾಗಿ ಬಿಡ್ತಿತ್ತು ದಿಲೀಪ್.
ಸಿಂಚನ, ನೀನು ನನಗೆ ದ್ರೋಹ ಬಗೆತಿ ಬಗೆದಿರುವೆ. ನನಗೆ ನಂಬುವುದಕ್ಕೆ ಆಗ್ತಿಲ್ಲ. ಏನು ನೀನು ಹೇಳುತ್ತಿರುವುದು?
ಹೌದು ದಿಲೀಪ್, ನಾನು ಮಾಯದ ಮಾತುಗಳಿಗೆ ಮರುಳಾಗಿ ಆ ರವಿವರ್ಮನ ಮಾತು ಕೇಳಿ ನಿನ್ನನ್ನು ಸಾಯಿಸಲು ಬಂದ ಕೊಲೆಗಾರ್ತಿ.
ಸಿಂಚನ, ಇದೇನು ಇದು ನಿನ್ನ ಮಾತಿನ ಅರ್ಥ? ಅಂದರೆ ನೀನು?
ದಿಲೀಪ್, ನಾನು ಶಾಸನಗಳ ಬಗ್ಗೆ ಅಧ್ಯಯನ ಮಾಡಲು ಬರಲಿಲ್ಲ. ಆ ರವಿವರ್ಮ ಸೃಷ್ಟಿಸಿದ ಸೇಡಿನ ಕೊಂಡಿ ನಾನು. ನಿನ್ನಂತ ಅಮರ ಪ್ರೇಮಿಗೆ ಮೋಸ ಮಾಡಿಬಿಟ್ಟಿಯಲ್ಲ, ನನ್ನಂತವಳು ಈ ಬದುಕಿನಲ್ಲಿ ಬದುಕಬಾರದು.
ನಿಲ್ಲು ಸಿಂಚನ, ನಿಲ್ಲು. ಈ ನನ್ನ ಬಾಳಿನ ಸೌಂದರ್ಯ ದೇವತೆ ಹೇಗಿರಬೇಕು ಅಂದುಕೊಂಡಿದ್ದೇನೋ ನೀನೇ ಆಗ್- ನೀನೇ ಆಗಿರುವೆ. ಮಾಡಿದ ತಪ್ಪಿನ ಅರಿವು ನಿನಗಾಯ್ತಲ್ಲ, ನನಗೆ ಅಷ್ಟೇ ಸಾಕು.
ಅಂದರೆ ನನ್ನ ಮೇಲೆ ನಿಮಗೆ ಕೋಪವಿಲ್ವಾ?
ಖಂಡಿತ ಇಲ್ಲ ಸಿಂಚನ. ಆದರೆ ಒಂದು ಮಾತು, ನನ್ನ ಮತ್ತು ನನ್ನ ಸೋದರನ ಸೋದರನ ಗೆಳೆಯನ ಸೇನೆ ಹೊಡೆದಲ್ಲಿ ನೀನು ಸಹಾಯ ಮಾಡಬೇಕು. ಅದಕ್ಕೆ ನಾನು ನಿನಗೆ ಕೊಡ್ತಿರುವ ಪ್ರೇಮದ ಶಿಕ್ಷೆ.